ಮೀರಾಮಾರ್ ಬೀಚ್. ಮಕ್ಕಳಿಗೆಲ್ಲ ಎಲ್ಲ ಆಟ ಆಡೋದಿದೆ. ನಿಖಿಲ್ ಅವರು ಮಕ್ಕಳು, ದೀದಿ ಇಲ್ಲಿ ನಿಂತ್ಕೊಂಡಿದ್ದಾಳೆ. ಇವಾಗ ಹೋಗೋಣ ಒಳಗಡೆ. ಹಿಂಗೆ ಹೋಗೋಣಲ್ಲ, ಎಂಟ್ರೆನ್ಸ್ ಐತಿ.
ಎಂಟ್ರೆನ್ಸ್ ಹಿಂಗೈತಿ.
ಹೋಗ್ತಾ ಇದ್ದಾರೆ ಇವಾಗ ಇವರೆಲ್ಲ. ಇವಾಗ ಒಂದು ಸ್ವಲ್ಪ ಕ್ಲೈಮೇಟ್ ಕೂಲ್ ಆಯಿತು. ಇಲ್ಲ ನಿಜವಾಗ್ಲೂ ಇಷ್ಟು ಸೆಕೆ, ಗಾಡಿಯಲ್ಲಿ ಕುತ್ಕೊಂಡ್ರೆ ಕುತ್ಕೊಳ್ಳೋಕ್ಕಾಗೋದಿಲ್ಲ, ಆ ರೀತಿ ಆಗ್ಬಿಡುತ್ತೆ. ಬೋಟಿಂಗ್ಸ್ ಎಲ್ಲ ಇದೆ ಇಲ್ಲಿ. ಮತ್ತೆ ಎಂಟ್ರೆನ್ಸ್ ಅಲ್ಲನಾ? ಚೆನ್ನಾಗಿದೆ. ಅಷ್ಟೊಂದು ಜನ ಯಾರಿಲ್ಲ ಇಲ್ಲಿ. ಇವಾಗ ಮಧ್ಯಾಹ್ನ ಇರೋ ಕಾರಣ ಅಷ್ಟೊಂದು ಜನ ಇರೋದಿಲ್ಲ. ಸಂಜೆನೇ ಫುಲ್ ಬೀಚ್ ಹತ್ರ ಬಂದುಬಿಡ್ತಾರೆ ಜನ. ಫುಲ್ ಶಾಂತಿ ಇದೆ. ಕ್ಲೈಮೇಟ್ ಒಂದು ಸ್ವಲ್ಪ ಕೂಲ್ ಆಗಿದೆ. ಮಳೆ ಬರೋ ಹಂಗೇನಿಲ್ಲ, ಆದರೂ ಒಂದು ಸ್ವಲ್ಪ ಕೂಲ್ ಇದೆ. ಇವರೆಲ್ಲ ಮುಂದ್ಗಡೆ ಹೋಗ್ತಾ ಇದ್ದಾರೆ. ಮಕ್ಕಳಿಗೆಲ್ಲ ಎಲ್ಲ ಆಟ ಆಡೋದಕ್ಕಿದೆ. ಅವ್ರಿಗೊಂದು ಆಟ ಆಡೋ ಸೆಟ್ ಸಿಗತ್ತಲ್ಲ, ಅದನ್ನ ತಗೋಬೇಕಿತ್ತಲ್ಲ.
ನಾವು ಎಲ್ಲಿದ್ರೂ ಇದೇ ರೀತಿ ಎಂಜಾಯ್ ಮಾಡೋದು. ಜಗಳನೂ ಮಾಡ್ತೀವಿ, ಇಲ್ಲ ಅಂತ ಅಲ್ಲ. ಯಾರಲ್ಲಿ ಜಗಳ ಇರುತ್ತೆ ಅವರಲ್ಲೇ ತುಂಬ ಪ್ರೀತಿ ಇರುತ್ತೆ. ಜಗಳನೂ ಸಿಕ್ಕಾಪಟ್ಟೆ ಮಾಡ್ತೀವಿ. ಅದು ಒಂದು 10 ಮಿನಿಟ್ಸ್ ಅಷ್ಟೇ, ಆಮೇಲೆ ಮತ್ತೆ ಹೊಂದ್ಕೊಳ್ತೀವಿ. ಇದನ್ನೆಲ್ಲ ಮಾಡುವಾಗ ನಮ್ಮ ಅಕ್ಕ ನಮ್ಮದು ಒಂದು ಸ್ವಲ್ಪ ವೀಡಿಯೋನ ಮಾಡಿಕೊಟ್ಟಿದ್ಲು. ನಮ್ಮದಷ್ಟೇ ಯಾಕೆ ಮಾಡ್ತೀರಾ, ನಮಗೂ ಮಾಡಿ ಅಂತ ಇವನು ಅವ್ರ ಕಾಕನಿಗೆ ಹೇಳ್ತಾ ಇದ್ದ. ಅದಕ್ಕೆ ಅವ್ರಿಗೂ ಮಾಡ್ದೆ. ಅದೆಲ್ಲ ಆದಮೇಲೆ ನಮ್ಮ ಮನೆಯವ್ರು ಅಂತ ಇದ್ದರು, ನಿಮ್ಮ ದೀದಿ ಎತ್ಕೊ ಒಂದು ಫೋಟೋ ತೆಗಿತೀನಿ ಅಂತ. ಅದನ್ನು ವಾಯ್ಸ್ ಓವರ್ ಕೊಡುವಾಗ ಈಗೂ ನಂಗೆ ನಗು ಬರ್ತಾಯಿದೆ. ಆಗೋದಿಲ್ಲ ಅದು, ಆದರೂ ಏನೋ ಮಾಡಿದೆ.
ತಗದ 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 ತಗದ.
ಒಂದು ರೀತಿ ಖುಷಿ, ಮಜಾ ಬರುತ್ತಲ್ಲ ಇದರಲ್ಲೆಲ್ಲ.
ಈ ಬೀಚಲ್ಲಿ ಏನಿಲ್ಲ, ಮಕ್ಕಳಿಗೆ ಆಟ ಆಡ್ಸೋಂಗು ಏನಿಲ್ಲ. ಗಾರ್ಡನ್ ಎಲ್ಲ ಆ ಸೈಡ್ ಇದೆ. ಸುಮ್ಮನೆ ಒಂದು ಹಾಗೆ ನೋಡ್ಕೊಂಡ್ವಿ. ಇವಾಗ ಬೇರೆ ಬೀಚಿಗೆ ಹೋಗ್ತೀವಿ. ಮಂದಿನೂ ಅಷ್ಟೊಂದು ಏನಿಲ್ಲ ಇಲ್ಲಿ ಮಕ್ಕಳಿಗೆ ಆಟ ಆಡಿಸ್ಬೇಕಂದ್ರು. ಬೀಚ್ ಬಿಟ್ಟು ಗಾರ್ಡನ್ ಎಲ್ಲ ಅಷ್ಟು ದೂರ ಇದೆ. ಒಂದು ಸ್ವಲ್ಪ ಬೀಚ್ ಹತ್ರ ಕುತ್ಕೊಂಡು ಸೀನ್ ಎಲ್ಲ ನೋಡೋದು, ಆ ರೀತಿ ಬೀಚ್ ಇದ್ರೆ ಚೆನ್ನಾಗಿರುತ್ತಲ್ಲ, ಮಕ್ಕಳಿಗೆ ಆಟ ಆಡೋಕೆ ಬಿಟ್ಟು ನಾವು ಕುತ್ಕೊಳ್ಬೋದು. ಇಲ್ಲೇನಿಲ್ಲ, ಫುಲ್ ಓಪನ್ ಪ್ಲೇಸು, ಬಿಸಿಲು ಇದೆ. ಅದಕ್ಕೆ ಬೇರೆ ಬೀಚಿಗೆ ಹೋಗಬೇಕು ಅಂತ ಇವಾಗ ಹೊರಡ್ತಾ ಇದ್ದೀವಿ. ಏ ಬಾ, ನಾವು ನೋಡಲ್ಲ.
ಅವನು ವ್ಲಾಗ್ ಮಾಡಕಂತ.
ಹಾಂ, ಇಲ್ಲಿ ಕುಲ್ಫಿ ಕೊಡಿಸ್ಬೇಕು ಅಂತ ಬಂದಿದ್ವಿ ಮಕ್ಕಳಿಗೆ. ಇಲ್ಲಿ ಯಾರಿಲ್ಲ, ಇಲ್ಲೇ ನಿಂತ್ಕೊಂಡಿದ್ದಾರೆ ತಗೊಳ್ಬೇಕು ಅಂತ. ಅಲ್ಲೇ ತಗೊಳ್ರಿ, ಬೇಡ ಅಂತ. ಏ ಒಂದ ತಗೋ,
ಅಲ್ಲಿಂದ ಮತ್ತೆ ಬೇರೆ ಕಡೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಹೋಗ್ತಾ ಹೋಗ್ತಾ ನೇಚರು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಅಕ್ಕಪಕ್ಕ ನೀರು, ಮಧ್ಯದಿಂದ ನಾವು ಹೋಗೋದು. ಇಲ್ಲೆಲ್ಲ ಫೇಮಸ್ ಆಗಿರೋದು ಇದೆ ಕ್ಯಾಶಿನೋ ಅಂತ ಅಂತಾರೆ, ಎಲ್ರಿಗೂ ಗೊತ್ತಿರ್ಬೋದು. ಕ್ಯಾಶಿನೋದಲ್ಲಿ ದುಡ್ಡು ಕೊಟ್ಟು ಹೋಗಿ 24 ಅವರ್ಸ್ ಅಲ್ಲೇ ಇದ್ಬಿಟ್ಟು ನೀವು ಏನು ಮಾಡೋದಿದೆ ಮಾಡಿಕೊಂಡು ಬರ್ಬೋದು. ಬಟ್ ಅಲ್ಲಿ ಜಾಸ್ತಿ ಅಂದರೆ ಮೊಬೈಲ್ ಅಲಾವ್ ಇರೋದಿಲ್ಲ. ಅದೊಂದೇ ಇರೋದಲ್ಲಿ ಮೊಬೈಲಿಗೆ ಅಲಾವ್ ಇಲ್ಲ. ದುಡ್ಡು ಕೊಟ್ಟು ಆಟಾಡ್ತಾರೆ, ತಿನ್ನೋಕೆ ಉಣ್ಣೋಕೆ ಎಲ್ಲನೂ ಇರುತ್ತೆ, ಅಲ್ಲೇ ನೀವು ಮಾಡ್ಬೋದು. ಅದೊಂದು ಇಲ್ಲಿ ಫೇಮಸ್ ಆಗಿರೋದು. ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಅದು ಬೋರ್ಡ್ಸ್ ಇರುತ್ತೆ, ಅವ್ರವ್ರದ್ದು ಸಪ್ರೇಟು, ಅದಕ್ಕೆ ತಕ್ಕಂಗೆ ಸಪ್ರೇಟ್ ಸಪ್ರೇಟಾಗಿ ಅಮೌಂಟನ್ನು ಅವರು ಇಟ್ಕೊಂಡಿರ್ತಾರೆ, ಅಷ್ಟಷ್ಟು ಪೇ ಮಾಡೋದು. ಅದು ಹೋಗ್ತಾ ಕಾಣಿಸ್ತು ನಿಮಗೆ, ನಿಮಗೂ ಒಂದು ರೀತಿ ತೋರಿಸೋಣ ಅಂತ. ಅದರಲ್ಲಿ ನಾವು ಇನ್ನೂವರೆಗೂ ಹೋಗಿಲ್ಲ. ನಿಖಿಲ್ ಅವರು ಮೊದಲು ಬಿಸ್ನೆಸ್ ಮಾಡ್ತಿದ್ರು, ಅವಾಗೆ ಒಮ್ಮೆ ಹೋಗಿ ಬಂದಿದ್ದಾರಂತೆ. ನಾವಿನ್ನೂ ಹೋಗಿಲ್ಲ. ನಾವು ಹೋಗಬೇಕು ಅಂತ ಇತ್ತು, ಬಟ್ ಅದಕ್ಕೆ ಇನ್ನೊಂದು ಡೇ ಉಳ್ಕೊಳ್ಬೇಕು ಅನ್ನೋದು ಪ್ಲ್ಯಾನ್ ಆಗ್ತಿತ್ತು. ಆಮೇಲೆ ಬೇಡ, ಮತ್ತೊಂದು ಸಲ ಟೈಮ್ ಇದೆ ರಿಟರ್ನ್ ಮತ್ತೆ ಯಾವಾಗಾದರೂ ಹೋಗ್ಬೋದು. ಇವಾಗಂದರೆ ಮಕ್ಕಳು ಸ್ಕೂಲ್ ರಜೆ ಹಾಲಿಡೇ ಅಷ್ಟೇ ಕೊಟ್ಟಿರ್ತಾರಲ್ಲ, ಅದರಲ್ಲೇ ಒಂದು ಸ್ವಲ್ಪ ಅವ್ರಿಗೂ ಚೇಂಜ್ ಆಗಲಿ ಅಂತ ನಾವು ಬಂದಿರೋದು. ಒಂದು 2 ಡೇಸ್ ಸಾಕು, ಮತ್ತೆ ಯಾವಾಗಾದರೂ ಬಂದರೆ ಇದರಲ್ಲಿ ಹೋಗೋಣ ಅಂತ ಸುಮ್ಮನೆ ಬೇಡ ಅಂತ ಅದನ್ನೆಲ್ಲ ವೀಡಿಯೋನ ಮಾಡಿಕೊಂಡು ಬಂದ್ವಿ. ಇಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಸಿಕ್ಕಾಪಟ್ಟೆ ಬಿಸಿಲು. ಇಷ್ಟು ನೋಡ್ಲಿಕ್ಕೆ ಚೆನ್ನಾಗಿ ಕಾಣುತ್ತಲ್ಲ, ಅಷ್ಟು ನಾರ್ಮಲ್ ಅಲ್ಲ.
ಇವಾಗ ಕಲಂಗುಟ್ ಬೀಚಿಗೆ ಬಂದಿದ್ದೀವಿ. ಇಲ್ಲೊಂದು ಸ್ವಲ್ಪ ಕುತ್ಕೊಂಡು ಆಮೇಲೆ ಶಾಪಿಂಗ್ ಮಾಡಿ ಊಟ ಮಾಡಿ ಹೋಗ್ತೀವಿ. ಅವರೆಲ್ಲ ಅದಾರ, ಚಡ್ಡಿನೂ ಅರ್ಧ ಬರೋದು. ಅಮ್ಮ ತಗೊಂಡ್ರಿ ಅವಂಗ? ಹಾಂ, ತಗೊಂಡ್ರಿ.
ಈ ರೀತಿಯಾಗಿ ಫುಲ್ ಜನ ಇದ್ರೇ ಒಂದು ಸ್ವಲ್ಪ ಮಜಾ ಬರುತ್ತದು. ಅದು ಒಂದು 4 ಮಂದಿ 10 ಮಂದಿ ಇದ್ದರೆ ಅಷ್ಟೊಂದೆಲ್ಲ ಮಜಾ ಬರೋದಿಲ್ಲ. ಬಿಸಿಲಿತ್ತು, ಆದರೂ ಇಷ್ಟೆಲ್ಲ ಜನ ಕಾಣ್ತಾ ಇದ್ದಾರೆ ಇಲ್ಲಿ, ನಿಮಗೆ ಕಾಲು ಇಡೋಕ್ಕಾಗ್ತಾ ಇಲ್ಲ.
ಇವಾಗ ಇಲ್ಲಿ ಬೀಚಿಗೆ ಬಂದಿದ್ದೀವಿ, ಮಕ್ಕಳೆಲ್ಲ ಆಟ ನಾವೆಲ್ಲ ಪ್ಯಾರಾಶೂಟ್ ಅದೆಲ್ಲ ಇದೆ, ಬಟ್ ಇವಾಗ ಬಿಸಿಲು ಭಾಳ ಇದೆ, ಬೇಡ ಅಂತ ಸುಮ್ಮನೆ ಕುತ್ಕೊಂಡಿದ್ದೀವಿ. ಬೋಟಿಂಗ್ ಏನಾದರೂ ಮಾಡ್ಬೇಕಂತ.
ಸಿಕ್ಕಾಪಟ್ಟೆ ಗಾಳಿ ಬೀಸ್ತಾ ಇತ್ತು, ನಾ ಮಾತಾಡಿದ್ದೇನೂ ಕೇಳ್ತಾನೆ ಇರಲಿಲ್ಲ.
ತುಂಬ ಜನ ಇದ್ದಾರೆ.
ಅದರಲ್ಲಿ ಆ ಮೈಕ್ ಒಂದು ನಾನು ಮರ್ತೋಗ್ಬಿಟ್ಟಿದ್ದೆ.
ಏನಾದರೂ ಆರ್ಡ್ರ್ ಮಾಡಿ ತಿನ್ನೋಣ ಅಂತ ಇಲ್ಲಿ ಬಂದಿದ್ದೀವಿ. ಇವರು ಮುಂದ್ಗಡೆ ಹೋಗ್ತಾ ಇದ್ದಾರೆ. I love Goa. ಊಟ ಏನು ಮಾಡೋದಿಲ್ಲ ಇವಾಗ, ಟೈಮ್ ಆಲ್ರೆಡಿ ಆಗಿಬಿಟ್ಟಿದೆ. ಸುಮ್ಮನೆ 4:30 ಏನೋ ಆಗ್ತಾ ಬಂತು. ಊಟ ಎಲ್ಲ ಬೇಡ, ಇಲ್ಲೇ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ರೆಸ್ಟ್ ಮಾಡಿ ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಹೋಗುವಾಗ ಸಂಜೆ ಆಗ್ಬಿಡತ್ತಲ್ವ, ಡೈರೆಕ್ಟ್ ಊಟ ಮಾಡ್ಕೊಂಡೆ ಮನೆಗೆ ಹೋಗೋಣ ಅಂತ. ಈ ರೀತಿ ಇದೆ. ನೈಟ್ ಮಾತ್ರ ವ್ಯೂಸ್ ಮಸ್ತ್ ಕಾಣತ್ತಿಲ್ಲಿ. ಕರೆಂಟ್ ನೈಟ್ ಎಲ್ಲ ವ್ಯೂ ಚೆನ್ನಾಗಿರತ್ತಿಲ್ಲಿ. ಲೈಟ್ಸಿಂಗ್ಸು ಅದನ್ನೆಲ್ಲ ಹಾಕಿರ್ತಾರೆ. ಇವಾಗ ಏನಿಲ್ಲ, ಆಲ್ರೆಡಿ ಎಲ್ಲ ಖಾಲಿ ಆಗಿಬಿಟ್ಟಿದೆ ಇಲ್ಲಿ. ನೈಟ್ ಒಂದೊಂದು ಸೀಟಿಗೆ 2000 3000 ಹಿಂಗಿರುತ್ತೆ. ಇಲ್ಲೇ ಏನಾದರೂ ಆರ್ಡರ್ ಮಾಡಿ ತಿನ್ನಬೇಕು ಅಂತ ಇಲ್ಲಿ ಇವಾಗ ಕುತ್ಕೊಂಡಿದ್ದೀವಿ. ಇಲ್ಲಿ ಸಿಟ್ಟಿಂಗ್ ಅರೇಂಜ್ಮೆಂಟ್. ಇಲ್ಲಿ ಬೀಚ್ ಸೀನ್ ಚೆನ್ನಾಗಿ ಕಾಣಿಸುತ್ತೆ. ಫ್ಯಾನ್ ಹವಾ ಎಲ್ಲ ಬರ್ತಾ ಇದೆ. ಸ್ನ್ಯಾಕ್ಸ್ ಆರ್ಡರ್ ಮಾಡಿದ್ದೀವಿ, ಒಂದು ಸ್ವಲ್ಪ ತಿಂದು ಬೀಚ್ ಸೀನ್ ವ್ಯೂಸ್ನ ನೋಡಿಕೊಂಡು
ಹಾ ಹಾ ಇಲ್ಲೇ ಸ್ವಲ್ಪ ಗಾಳಿ ಹೊರಗೆ ಏನು ಗಾಳಿ
ಇನ್ನೊಂದು ಸ್ವಲ್ಪ ಚಲೋ ಬರತ್ತಲ್ಲ. ಮಸಾಲ ತರಿಸಿದ್ವಿ, ಮತ್ತೆ ಬೀಚ್ ವ್ಯೂ ನೋಡ್ತಾ ಇವಾಗ ತಿನ್ಬೇಕು. ಚೆನ್ನಾಗಿದೆ ಟೇಸ್ಟು. ಫ್ರೂಟ್ ಜ್ಯೂಸ್ ತೊಗೊಂಡಿದ್ದೀವಿ. ಬೀಚ್ ವ್ಯೂ ನೋಡ್ತಾ ತಿಂತಾ ಕುತ್ಕೊಂಡಿದ್ದಾರೆ ಎಲ್ಲರೂ. ಸ್ವಲ್ಪ ಹಂಗೆ ಬಟ್ಟೆ ಶಾಪಿಂಗ್ ಮಾಡ್ಬೇಕಂತ ಬಂದಿದ್ವಿ, ಬಟ್ ತುಂಬ ಕಾಸ್ಟ್ಲಿ ಭಾಳ. ನಮ್ಮ ಸೈಡೆಲ್ಲ 2 ಜೊತೆ ತೊಗೋತೇವೆ ನಾವು, ಇಲ್ಲಿ ಒಂದೇ ಜೊತೆ. ಮಕ್ಳಿಗೆ ಅದು ಏನಾದರೂ ತಗೊಳ್ಳಿಕ್ಕೆ ಬರುತ್ತಲ್ಲ, ಅದಕ್ಕೆ ತಗೊಳ್ತಾ ಇದ್ದಾಳೆ.
ತಡಿ, ನಾನು ಹಿಂಗ್ ಬರ್ತಡಿ.
ಸಣ್ಣ ಬರ್ಬೋದು. ಹಾಂ, ತೊಳೆದ್ರೆ ಸಣ್ಣ
ಬರ್ತಾ ತಡಿ, ಇನ್ನೊಂದು ತಡಿ, ಬರ್ಲಿ.
ಭಾಳ ಕಾಸ್ಟ್ಲಿ ಇದೆ. ಏನಾದರೂ ಅಲ್ಲಿಂದ ಎಷ್ಟು ದೂರ ಬಂದಿದ್ದೀವಲ್ಲ ಗೋವಾಗಂತ ಏನಾದರೂ ಒಂದು ತಗೊಂಡು ಹೋಗ್ಬೇಕು.
ಏನ್ ಮಾಡಕ್ಕೆ ಇಲ್ಲ, ಏನ್ ಮಾಡ್ತೀರಾ ಬಂದ್ರೆ?
ಸಣ್ಣ ಇಲ್ಲಿ ಟ್ಯಾಟೋ ಹಾಕಿಸ್ಬೇಕಂತ ಬಂದಿದ್ದೀವಿ, ನೋಡೋಣ ಹೆಂಗಿದೆ. ಹಾಕಿಸ್ಲೇಬೇಕು ಅಂತ ಏನಿಲ್ಲ, ನೋಡಿ ಹಾಕಿಸ್ಕೊಳ್ಬೇಕು ಅಂತ.
ನಾ ಅಕ್ಕ ನಿಮ್ ಕೂಡ ಬಂದಿದ್ದ.
ಇವಾಗ ಇವರು ನಿಖಿಲ್ ಅವರು ಕುತ್ಕೊಂಡಿದ್ದಾರೆ ಟ್ಯಾಟೋ ಹಾಕಿಸ್ಕೊಳ್ಳಿಕ್ಕೆ. ನೋಡಿ ಆಮೇಲೆ ನಾ ಹಾಕಿಸ್ಕೊಳ್ಬೇಕು ಅಂತ ಇದೆ. ಇದೇ ಡಿಸೈನ್ ಇವಾಗ ಹಾಕಿಸ್ಕೊಳ್ಳುವಾಗ ಹೆದರಿಕೆ ಆಗ್ತಾ ಇದೆ.
स्वराज्य.
ಯೂಟ್ಯೂಬ್ पर फेमस है भाई। हाँ।
ಟ್ಯಾಟೋ ಹಾಕಿಸ್ಕೊಂಡಿದ್ದೀವಿ. ಇವರು ನನ್ನ ಹೆಸರು ಹಾಕಿಸ್ಕೊಂಡಿದ್ದಾರೆ, ನಾನು ಇವ್ರ ಹೆಸರು ಹಾಕಿಸ್ಕೊಂಡಿದ್ದೀನಿ. ಟ್ಯಾಟೋ ಮಾತ್ರ ಚೆನ್ನಾಗಿ ಮಾಡಿದ್ದಾರೆ. ಇದು ಕಲಂಗುಟ್ ಬೀಚ್ ಹತ್ರ ನಿಯರ್ ಬೈ ಇದೆ. ಯಾರಿಗಾದ್ರೂ ಬೇಕಿದ್ರೆ ಇಲ್ಲಿ ಮಾಡಿ, ಚೆನ್ನಾಗಿದೆ.
ಸರ್, ನಿಮ್ದು ಶಾಪ್ ಹೆಸರೇನು? Royal
royal tattoo studio ಅಂತ. ಯೂಟ್ಯೂಬರ್ ನಮ್ಮ ಕಡೆಯಿಂದ ಬಂದರೆ 10% ಆಫ್ ಇದೆ, ಕಾರ್ಡ್ ಸಿಗುತ್ತೆ. ಇವ್ರು ಮಾತ್ರ ಚೆನ್ನಾಗಿ ಮಾಡಿದ್ದಾರೆ, ಹೈಜಿನಿಕ್ ಇದೆ, ಪ್ಲೇಸು ಚೆನ್ನಾಗಿದೆ. ನಿಡಲ್ ಎಲ್ಲ ಹೊಸದಾಗಿ ಹಾಕಿ ಕ್ರೀಮ್ ಗೀಮ್ ಎಲ್ಲ ಯೂಸ್ ಮಾಡಿ ಮಾಡಿದ್ದಾರೆ. ಇವರೇ ಇರ್ತಾರೆ ಶಾಪಲ್ಲಿ. ಯಾರಾದರೂ ಬೇಕಾದರೆ ಬಂದು ಇವ್ರಿಗೆ ವಿಸಿಟ್ ಮಾಡಿ ಟ್ಯಾಟೋ ಹಾಕಿಸ್ಕೊಳ್ಳಿ. ಇವಾಗ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡಿದ್ದಾರೆ ಮಕ್ಕಳು. ಒಂದು ಸ್ವಲ್ಪ ಬೀಚಲ್ಲೆಲ್ಲ ಆಟ ಆಡ್ಕೊಂಡು ಬಂದರು. ನಾವು ಟ್ಯಾಟೋ ಹಾಕ್ಸೋದಿತ್ತು, ಟ್ಯಾಟೋ ಎಲ್ಲ ಹಾಕಿಸ್ಕೊಂಡು ಬಂತು. ಇವಾಗ ಊರಿಗೆ ಹೋಗ್ತಾ ಇದ್ದೀವಿ. ಟೈಮ್ 7:30 ಆಗ್ತಾ ಬಂತು. ಮಧ್ಯಾಹ್ನ ಯಾರೂ ಊಟ ಮಾಡಿರಲಿಲ್ಲ. ಸ್ನ್ಯಾಕ್ಸ್ ಏನಾದರೂ ತಿನ್ಕೊಂಡು ಸಂಜೆ ಹೋಗ್ತಾ ಏನಾದರೂ ಊಟ ಮಾಡ್ಕೊಂಡು ಹೋಗೋಣ ಅಂತ. ಇವಾಗ ಊರಿಗೆ ಮುಟ್ಲಿಕ್ಕೆ ನೈಟ್ ಆಗಿತ್ತಲ್ಲ, ಅದಕ್ಕೆ ಸ್ನ್ಯಾಕ್ಸ್ ಎಲ್ಲ ತಿಂದ್ವಿ, ಮಕ್ಕಳು ತಿಂದರು. ಆಟ ಎಲ್ಲ ಮುಗಿಸಿ ಅವ್ರು ಶಾಪಿಂಗ್ ಎಲ್ಲ ಮಾಡಿಕೊಂಡು ಇವಾಗ ಬ್ಯಾಕ್ ಟು ಹೋಮ್ ಅಂತ ನಮ್ಮ ಊರಿಗೆ ಹೋಗಬೇಕು. ಹೋಗ್ತಾ ದಾರಿಯಲ್ಲಿ ಊಟ ಮಾಡ್ಕೊಂಡು ಹೋಗೋಣ ಅಂತ ಇವಾಗೆಲ್ಲ ರೆಡಿ ಆಗಿದ್ದೀವಿ. ಕಾರ್ ಡ್ರೈವರ್ ಎಲ್ಲ ಹೋಗಿದ್ದಾರೆ, ಅವ್ರು ಬಂದಮೇಲೆ ಹೋಗ್ಬೇಕು. ಇವಾಗ 2 ಡೇಸ್ ಎಲ್ಲರೂ ಚೆನ್ನಾಗಿ ಎಂಜಾಯ್ಮೆಂಟ್ ಮಾಡಿದ್ವಿ.
ಇದು ಗೋವಾ ಟ್ರಿಪ್ ಲಾಸ್ಟ್ ವಿಡಿಯೋ ಆಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದಲ್ಲಿ ಎಲ್ಲರೂ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ನಮ್ಮ ಹಾಗಿರೋ ಸಣ್ಣ ಯೂಟ್ಯೂಬರ್ಸ್ಗೂ ಬೆಳೆಸಿ. Thanks for watching.